Welcome to Nitya special. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ನೋಡಿ. ಕಲ್ ಕಲರ್ ಹೂವಾಗಲಿ ಪಾಟ್ ಆಗಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೀವೇ ನೋಡ್ತಾ ಇರ್ಬೋದು. ಏನಿದು ಅಂತ ಅಂದ್ಕೊಳ್ಬೇಡಿ, ನಾನು ಏನಿದೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೋಡಿ, ನಾನು ನನ್ನ ಮಮ್ಮ, ಅಪ್ಪ, ಅತ್ತೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ನಮ್ಮ ಜೊತೆ ನಿಂತಿರೋದು ಅತ್ತೆ. ನೋಡಿ ಜಾತ್ರೆ ಹೇಗಿತ್ತು ಅಂತ ಹೇಳಿ. ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಜಾತ್ರೆ ಅಂದರೆ ತುಂಬಾ ಇಷ್ಟ ಇರುತ್ತೆ. ಅದನ್ನು ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತು ಜಾತ್ರೆ ಹೇಗಿತ್ತು ಅಂತ ತೋರಿಸ್ತೀನಿ, ನೋಡೋಣ. ಜಾತ್ರೆ ಅಂದರೆ ಫುಲ್ ಡೆಕೋರೇಷನ್ನು, ಲೈಟಿಂಗ್ಸು, ತುಂಬ ಜನ ಇರ್ತಾರೆ ಅಲ್ವಾ? ಇದು ಕೂಡ ಹಾಗೆಯೇ ಲೈಟಿಂಗ್ಸ್ ಅಂತೂ ನೈಟಲ್ಲಿ ತುಂಬಾ ಚೆನ್ನಾಗಿತ್ತು. ತುಂಬ ಅದ್ಭುತವಾಗಿ ಲೈಟಿಂಗ್ಸ್ನ ಅರೇಂಜ್ ಮಾಡಿದ್ದಾರೆ. ಇವಾಗ ಹೇಗೆಲ್ಲ ಇತ್ತು, ಅಂಗಡಿಗಳೆಲ್ಲ ಹೇಗಿತ್ತು. ಚಿಕ್ಕದ್ರಲ್ಲಿ ನಾವು ಬಲೂನ್ ತಗೊಂಡು ಆಟ ಆಡ್ತಿದ್ವಿ, ನೀವೇ ನೋಡ್ತಿರ್ಬೋದು. ಬಲೂನ್ ಆಗಿರ್ಬೋದು. ಇವಾಗ ನೋಡಿ ಟೀ ಮಾರ್ತಾಯಿದ್ದಾರೆ, ಪಾಪ ಕೆಲಸ ಮಾಡೋರಿಗೆಲ್ಲನೂ ಟೀ ಕೊಡ್ತಾಯಿದ್ದಾರೆ. ನೀವು ನೋಡ್ತಿರ್ಬೋದು. ಇವರು ನನ್ನ ಪಪ್ಪ. ನನಗೆ ನನ್ನ ಪಪ್ಪ ಅಂದರೆ ತುಂಬ ಇಷ್ಟ. ನೋಡ್ತಾ ಇರ್ಬೋದು ಅಂಗಡಿಗಳು ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಸ್ಮೈಲ್ ಮಾಡ್ತಿದ್ದಾರೆ ನನ್ನಪ್ಪ. ನಾನು ಹಾಗೆ ನನ್ನ ಅತ್ತೆ, ನನ್ನ ಸಿಸ್ಟರ್. ನೋಡ್ತಾ ಇರ್ಬೋದು ಜಾತ್ರೆ ಒಳಗಡೆ ಎಂಟ್ರಿ ಬಂದ್ವಿ. ಜಾತ್ರೆ ಅಂತೂ ತುಂಬ ಚೆನ್ನಾಗಿತ್ತು. ಅದು ಹೋದ ಸಲಗಿಂತನೂ ಈ ಸಲ ತುಂಬಾ ಜಾಸ್ತಿ ಅಂಗಡಿಗಳಿತ್ತು. ನಮ್ಮ ಊರಲ್ಲಿ ಒಂಬತ್ತು ಊರಿನ ದೇವರನ್ನ ತೊಗೊಂಡು ಬಂದು, ಗ್ರಾಮ ದೇವತೆನ ತೊಗೊಂಡು ಬಂದು ಇಲ್ಲಿ ಅದ್ಧೂರಿಯಾಗಿ ಜಾತ್ರೆ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಜನ ಸಾಗರನೇ ಇರುತ್ತೆ. ಇಲ್ಲಿ ಏನಪ್ಪ ಜನ ಇಲ್ಲ ಅಂತ ಹೇಳಬೇಡಿ, ತುಂಬ ಜನ ಇದ್ದಾರೆ. ತೋರಿಸ್ತೀನಿ ಬನ್ನಿ, ಮುಂದೆ ಹೋಗೋಣ. ಅದಕ್ಕಿಂತ ಮುಂಚೆ ಆ ಕಡೆ ಈ ಕಡೆ ಅಂಗಡಿಗಳನ್ನು ನೋಡಿ ಖುಷಿ ಪಡೋಣ. ಬಲೂನ್ ಆಗಿರ್ಬೋದು, ಬೊಂಬೆಗಳಾಗಿರ್ಬೋದು, ಕಲ್ ಕಲರ್ ಬೊಂಬೆ ಆಗಿ ಶೋಕೇಸಿಗೆ ಇಡೋಂಥ ಬೊಂಬೆಗಳಂತೂ ತುಂಬಾ ಚೆನ್ನಾಗಿತ್ತು. ನಾವು ಕೂಡ ಒಂದೆರಡು ಪರ್ಚೇಸ್ ಮಾಡಿದೆ, ಬಟ್ ಅದು ಊರಲ್ಲಿ ಅಮ್ಮನ ಮನೆಗೆ ಕೊಟ್ಬಿಟ್ಟು ಬಂದ್ವಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ. ಆ ಕಡೆ ಅಂಗಡಿ ಆಗಿರ್ಬೋದು, ಈ ಕಡೆದಾಗಿರ್ಬೋದು, ಪಕ್ಕ ಪಕ್ಕ. ಹಾಗೆ ಮಕ್ಕಳಿಗೆ ಅಪ್ಪ ಅಮ್ಮನ ಕೈ ಹಿಡ್ಕೊಂಡು ಹೋಗೋದೇ ಒಂದು ದೊಡ್ಡ ಖುಷಿ ಜಾತ್ರೆಯಲ್ಲಿ. ನಾವು ಕೂಡ ಚಿಕ್ಕದ್ರಲ್ಲಿ ಎತ್ತಿನ ಗಾಡೀಲೆಲ್ಲ ಹೋಗ್ತಾಯಿದ್ವಿ. ಈ ಸಲ ಎತ್ತಿನ ಗಾಡಿ ಎಲ್ಲ ಏನಿಲ್ಲ, ದೊಡ್ಡೋರಾಗ್ತಾ ಆಗ್ತಾ ಎತ್ತಿನ ಗಾಡಿಗಳೆಲ್ಲ ಕಡಿಮೆ ಆಗಿಬಿಟ್ಟಿದೆ. ನಮ್ಮನೆ ಪಕ್ಕದಲ್ಲಿ ಓನರ್ ಇದ್ದರು, ಅವ್ರದ್ದು ಎತ್ತಿನ ಗಾಡಿ ಇತ್ತು. ಸೊ ಅವ್ರದ್ದು ಎತ್ತಿನ ಗಾಡಿಯಲ್ಲಿ ನಾವು ಬೆಳಗ್ಗೆನೇ ಜಾತ್ರೆಗೆ ಹೋಗ್ತಿದ್ವಿ. ಜಾತ್ರೆಗೆ ಹೋಗಿ ಒಂದು ಎತ್ತಿನ ಗಾಡೀಲಿ ಹೋಗಿ ಬರೋದೇ ಅಂದರೆ ಒಂದು ಖುಷಿ, ಒಂಥರ ಮಜಾ, ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಸ್ವೀಟ್ ಆಗಿರ್ಬೋದು, ಜಿಲೇಬಿ ಆಗಿರ್ಬೋದು. ಜಾತ್ರೆಯಲ್ಲಿ ಜಿಲೇಬಿ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ. ನನಗಂತೂ ತುಂಬಾ ಇಷ್ಟ ಜಾತ್ರೆ ಜಿಲೇಬಿ ಅಂದರೆ. ನೀವೇ ನೋಡ್ತಾ ಇರ್ಬೋದು, ನಿಧಾನವಾಗಿ ವಿಡಿಯೋಸ್ ಮಾಡ್ಕೊಂಡು ಮಾಡಿಕೊಂಡು ಹೋಗ್ತಾ ಇದ್ವಿ. ನೋಡಿ, ಅಂಗಡಿಗಳು ನೋಡಿದ್ರೆ ಖುಷಿ ಆಗ್ತಾಯಿತ್ತು, ಏನಾದರೂ ತೊಗೊಳ್ಳೋಣ, ಏನು ಬೇಕಾದನ್ನು ತಗೊಬಿಡೋಣ ಅಂತ. ಬಟ್ ತುಂಬ ಚೆನ್ನಾಗಿತ್ತು. ಚೆನ್ನಾಗಂತೂ ನಾವು ಶಾಪಿಂಗ್ ಮಾಡ್ಕೊಂಡ್ವಿ ಜಾತ್ರೆಯಲ್ಲಿ.
ಕೆಲವೊಂದು ತೋರಿಸ್ತೀನಿ ನಿಮಗೆ, ನೆಕ್ಸ್ಟು ವೀಡಿಯೋಸ್ನಲ್ಲಿ ನಾನು ನಿಮಗೆ ತೋರಿಸ್ತೀನಿ ಏನು ಶಾಪಿಂಗ್ ಮಾಡಿದೆ. ನೋಡಿ, ಇಲ್ಲಿ ಇಲ್ಲಿಂದನೇ ಸ್ಟಾರ್ಟ್. ಜಾತ್ರೆಗೆ ತುಂಬ ರಶ್ ಆಗುತ್ತೆ ಇಲ್ಲಿಂದ. ನಾನು ಅಪ್ಪ ಕೈ ಹಿಡ್ಕೊಂಡು ಬರ್ತಾಯಿದ್ವಿ. ನನಗೆ ಅಪ್ಪನ ಕೈ ಹಿಡ್ಕೊಂಡು ಬರೋದು ಅಂದ್ರೇ ಒಂದು ದೊಡ್ಡ ಖುಷಿ. ಅವ್ರು ಬಿಟ್ಟು ಏನೋ ಒಂದು ಖುಷಿ ಅದು. ನೀವೇ ನೋಡ್ತಿರ್ಬೋದು, ನನ್ನ ಅತ್ತೆನೂ ಕೂಡ ಬಂದಿದ್ದರು ಜಾತ್ರೆಗೆ. ಸೊ ಅವ್ರಿಗಂತೂ ಫುಲ್ ಖುಷಿಯಾಗೋಯ್ತು. ಅವ್ರ ಕಡೆ ಇಷ್ಟೊಂದು ದೊಡ್ಡ ಜಾತ್ರೆ ಮಾಡೋದಿಲ್ಲ. ಸೊ ನೀವು ನೋಡ್ತಿರ್ಬೋದು, ಸ್ವೀಟ್ಸ್, ಖಾರ, ಆ ಪುರಿ, ಆ ಜಾತ್ರೆ ಪುರಿ ಅಂದ್ರೇ ಒಂದು ಖುಷಿ ಅಲ್ವಾ ಎಲ್ರಿಗೂ. ತಿನ್ನೋದಕ್ಕಾಗಲಿ ನೋಡೋದಕ್ಕಾಗಲಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬೊಂಬೆಗಳು, ಅಲ್ಲಿರೋ ಜನಗಳು ಸಖತ್ತಾಗಿತ್ತು. ನಾನಂತೂ ತುಂಬ ಎಂಜಾಯ್ ಮಾಡಿದ್ವಿ ಜಾತ್ರೆಯಲ್ಲಿ. ಏನು ಶಾಪಿಂಗ್ ಮಾಡಿ ಹಾಗೆ ನಮಗೇನು ಬೇಕಾದ ಥಿಂಗ್ಸ್ ಎಲ್ಲ ತೊಗೊಂಡ್ವಿ, ಸಖತ್ತು ಎಂಜಾಯ್ ಮಾಡಿದ್ವಿ. ನಾವು ನಾಲ್ಕು ಗಂಟೆಗೆ ಹೋದವರು ಎಂಟು ಗಂಟೆವರೆಗೂ ಶಾಪಿಂಗ್ ಮಾಡಿ ಜಾತ್ರೆ ಒಳಗಡೆಯಿಂದ ಹೊರಗೆ ಬಂದಿದ್ದೆ ನಾವು ಎಂಟು ಗಂಟೆ ಆಗೋಯ್ತು. ಅಷ್ಟೊಂದು ರಶ್ ಇತ್ತು. ನೋಡಿ, ಇಲ್ಲಿ ಬರ್ತಾ ಇದೆ ದೇವರು. ಇದು ಮುಗಿಸ್ಕೊಂಡು ಹೋಗ್ತಾ ಇದೆ. ನಾನು ಸ್ವಲ್ಪ ಲೇಟ್ ಆಯಿತು, ಸೊ ಹಾಗಾಗಿ ಇದು ಮುಗಿಸ್ಕೊಂಡು ಹೋಗ್ತಾ ಇರೋದು. ಫಸ್ಟ್ ರೌಂಡಿಗೆ ಇದು ಮುಗಿಸ್ಕೊಂಡು ಹೋಗ್ತಿದ್ದಾರೆ, ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿ. ಇದು ಕೊಡಿಯಾಲದ್ದು, ಇದು ತೇರು. ಇದು ನೋಡ್ತಿರ್ಬೋದು ನೀವು. ಮುಂದೆ ಇನ್ನೂ ಇದೆ, ತೋರಿಸ್ತೀನಿ ಬನ್ನಿ ಹೇಗಿತ್ತು ಅಂಥೇಳಿ. ಜನ ಅಂತೂ ತುಂಬ ರಶ್ ಇರುತ್ತೆ. ನಾವು ನಿಂತ್ಕೊಂಡ್ರೆ ಸಾಕು, ಜನಗಳೇ ಕರ್ಕೊಂಡು ಹೋಗ್ತಾರೆ. ನಾವು ಹೋಗಬೇಕು ಅನ್ನೋದೇ ಏನಿಲ್ಲ ಜಾತ್ರೆ ಒಳಗಡೆ, ಅಷ್ಟು ರಶ್ ಇರುತ್ತೆ ಈ ಜಾತ್ರೆ. ತುಂಬ ತುಂಬ ಕಡೆ ಅಂದರೆ ತುಂಬ ಜನಗಳು ಬರ್ತಾರೆ. ಒಂದು ಒಂಬತ್ತು ಲಕ್ಷದವರೆಗೂ ಜನ ಸೇರ್ತಾರೆ, ಅಷ್ಟು ಜನ ಬರ್ತಾರೆ ಜಾತ್ರೆಗೆ. ಒಂಬತ್ತು ಊರಿಂದ ಗ್ರಾಮ ದೇವತೆ ಹಬ್ಬ ಅಂತಂದರೆ ತುಂಬಾ ಅದ್ಧೂರಿಯಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ನೋಡ್ತಾ ಇರ್ಬೋದು, ಇದೆಲ್ಲ ಸಿಡಿಗಳು ನಿಮ್ಗೆ ತೋರಿಸ್ತೀನಿ. ಸುಮ್ಮನೆ ಹಾಗೆ ಒಂದು ಜನಗಳು ಎಷ್ಟಿದ್ದಾರೆ ಅನ್ನೋದಕ್ಕೋಸ್ಕರ ನಿಮಗೆ ಇದನ್ನು ತೋರಿಸ್ತಾ ಇದ್ದೆ ಅಷ್ಟೇ, ಜನ ನೋಡಲಿ ಅಂಥೇಳಿ. ಇದು ಸಿಡಿ, ನಮ್ಮ ಮಿರ್ಲೆ ಸಿಡಿ ಅಂತ ಇದು ಹೇಳ್ತೀನಿ. ನಮ್ಮ ಮಿರ್ಲೆ ಗ್ರಾಮದಲ್ಲಿ ಅದ್ಧೂರಿಯಾಗಿ ನಡೆಯುವಂಥದ್ದು ಅಂದರೆ ಇದು ದೊಡ್ಡ ಜಾತ್ರೆ. ಹುಣಸಮ್ಮ ತಾಯಿ ವರ್ಷ ವರ್ಷವೂ ಕೂಡ ನಡೆಯುತ್ತೆ. ಒಂಬತ್ತು ಊರಿಂದ ವಿಶೇಷವಾಗಿದ್ದ ಜನಗಳು, ನೆಂಟರುಗಳು, ಅಕ್ಕಪಕ್ಕದ ಊರುಗಳ ಜನಗಳು ಅಷ್ಟು ಜನ ಬರ್ತಾರೆ. ಸೊ ಈ ಜಾತ್ರೆ ನೋಡಲಿಕ್ಕೆ ಒಂದು ಖುಷಿಯಾಗುತ್ತೆ. ನಾನಂತೂ ಜಾತ್ರೆ ಎರಡು ದಿನ ಎರಡು ಸಲ ಹೋಗೇ ಹೋಗ್ತೀನಿ. ಫಸ್ಟ್ ಒಂದು ಸಲ ದೇವ್ರು ನೋಡ್ಕೊಂಡು ಬರೋಕ್ಕೆ ಹೋಗ್ತೀನಿ. ಸಂಜೆ ಒಂದು ನಾಲ್ಕೂವರೆ ಹಾಗೆ ಇಲ್ಲಿ ರಥೋತ್ಸವ ಮಾಡ್ತಾರೆ. ದೇವಿನ ಕೂರಿಸಿ ರಥೋತ್ಸವ ಮಾಡ್ತಾರೆ. ತಾಯಿ ಹುಣಸಮ್ಮ ಅವರನ್ನು ಕೂರಿಸಿ ರಥೋತ್ಸವ ಮಾಡೋದು ಇದು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅಷ್ಟು ಜನ ಜನ ಜಾತ್ರೆ ಒಳಗಡೆ ಆ ಜಾತ್ರೆ ರಥೋತ್ಸವನ ನೋಡೋದೇ ಒಂದು ಖುಷಿ, ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ನೀವೇ ನೋಡ್ತಿರ್ಬೋದು, ದೇವರಿಗೆ ಇದರಲ್ಲಿ ಬಾಳೆಹಣ್ಣಲ್ಲಿ ಹೊಡಿತಾ ಇರ್ತಾರೆ. ತುಂಬ ಜನ ಅದು ನೋಡೋಕೆ ಒಂದು ಖುಷಿ ಹೇಳೋಕ್ಕೆ ಆಗಲ್ಲ, ಅಷ್ಟು ಸಡಗರ ಇರುತ್ತೆ. ನೀವೇ ನೋಡ್ತಿರ್ಬೋದು, ಇದು ಸಿಡಿ ಅಂತ ಹೇಳ್ತೀನಿ.
ಈ ಸಿಡಿ ಅಂತ ನಿಮಗೆ ಗೊತ್ತಿ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ನಾನು ಇದು ಸಿಡಿ ಅಂತ ನಿಮಗೆ ತೋರಿಸ್ತಿರೋದು. ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಅದು ಹತ್ತಿರದಿಂದ ತೋರ್ಸೋಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಆ ಜಾತ್ರೆ ರಶಲ್ಲಿ ಒಳಗಡೆ ಹೋಗೋಕ್ಕೆ ಆಗಲಿಲ್ಲ. ಸೊ ಇಷ್ಟು ಮಾತ್ರ ವಿಡಿಯೋಸ್ ಮಾಡೋಕ್ಕಾಗಿದ್ದು. ನಾನು ವಿಡಿಯೋಸ್ ಮಾಡಲಿಕ್ಕೆ ಮುಂದೆ ಹೋಗೋಣ ಅಂತ ನೋಡಿದೆ, ಬಟ್ ಆಗಲಿಲ್ಲ. ಆ ಕಡೆ ಸೂರ್ಯ ಸೂರ್ಯನ ಬೆಳಕು ಹೆಚ್ಚಾಗಿ ಬೀಳ್ತಿರೋದ್ರಿಂದ ಆ ಕಡೆ ಸ್ವಲ್ಪ ಕತ್ತಲೆ ಥರ ಬಂತು, ಸ್ವಲ್ಪ ಬ್ಲ್ಯಾಕಾಗಿ ಬಂತು ವಿಡಿಯೋಸ್. ಬಟ್ ಆದರೆ ಆ ಸೂರ್ಯನ ನೋಡಿ ಒಂಥರ ಖುಷಿ ಆಯಿತು. ತುಂಬ ಬಿಸಿಲಿರುತ್ತೆ ಈ ಜಾತ್ರೆಯಲ್ಲಿ. ನಾವು ಅದಕ್ಕೋಸ್ಕರ ಲೇಟಾಗಿ ಜಾತ್ರೆನ ಒಂದು ನಾಲ್ಕು ನಾಲ್ಕೂವರೆ ಹಂಗೆ ಹೋದ್ರೂ ತುಂಬಾ ಎದುರು ಬಿಸಿಲು ಅಂತ ಹೇಳ್ತೀವಲ್ಲ, ಆ ಥರ ಎದುರು ಬಿಸಿಲೇ ಬರ್ತಿರುತ್ತೆ. ಸೊ ಈ ಜಾತ್ರೆ ನೋಡಲಿಕ್ಕೆ ನಾವು ಆ ಕಡೆ ಹೋಗಿ ನಿಂತ್ಕೊಂಡ್ರೆ ಇದು ನೀಟಾಗಿ ಇನ್ನೂ ಚೆನ್ನಾಗಿ ನೋಡ್ಬೋದು. ಸೊ ಆ ಕಡೆ ಹೋಗೋಕ್ಕಾಗಲಿಲ್ಲ, ಆಲ್ರೆಡಿ ರಥೋತ್ಸವ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಏನು ಮಾಡಿದ್ವಿ ಅಂದರೆ ನಾವಿಲ್ಲೇ ಸೈಡಲ್ಲಿ ನಿಂತ್ಬಿಟ್ವಿ. ಮುಂದಕ್ಕೆ ಹೋಗೋಕೆ ಕೂಡ ಜನ ತುಂಬ ಜನ ಇದ್ರು ಅಂಥೇಳಿ ಮುಂದಕ್ಕೆ ಹೋಗೋಕ್ಕಾಗಲೇ ಇಲ್ಲ. ನಾನು ವಿಡಿಯೋಸ್ ಮಾಡ್ಕೋಬೇಕು, ಮುಂದೆ ಹೋಗಬೇಕು ಅಂತ ಅಂದ್ಕೊಂಡು ಬಂದೆ. ನಿಮಗೆಲ್ಲ ತೋರಿಸೋಣ ಜಾತ್ರೆ ಹೇಗಿತ್ತು ನಮ್ಮೂರಿನ ಜಾತ್ರೆ ಅಂತ ಹೇಳಿ. ನೋಡ್ತಾ ಇರ್ಬೋದು ನೀವು, ಇದರಲ್ಲಿ ದೇವರನ್ನು ಕೂರಿಸಿದ್ದಾರೆ. ಇಲ್ಲಿ ತೋರಿಸ್ತೀನಿ ನಾನು ನಿಮಗೆ, ತುಂಬ ಹತ್ತಿರದಿಂದ ತೋರ್ಸೋಕ್ಕಾಗಲ್ಲ, ಆದರೆ ತೋರಿಸ್ತೀನಿ ಬನ್ನಿ ನೋಡೋಣ ಹೇಗೆ ಕೂರಿಸಿದ್ರು, ಮಗ್ಗಿನ ಜಡೆ ಎಲ್ಲ ಹೇಗೆ ಹಾಕಿದ್ರು ಅಂತ ನೀವೇ ನೋಡ್ತಿರ್ಬೋದು. ನಮ್ಮ ಊರಲ್ಲಿ ಜಾತ್ರೆಗೆ ದೇವರಿಗೆ ಮೊಗ್ಗಿನ ಜಡೆ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ನಾನು ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ. ಇದರಲ್ಲಿ ಈ ದೇವಸ್ಥಾನದಲ್ಲಿ ಒಂದು ದೊಡ್ಡ ಕಥೆನೇ ಇದೆ, ಹೇಳೋದಕ್ಕೆ ಈ ವಿಡಿಯೋ ಸಾಕಾಗಲ್ಲ, ಬಟ್ ಆದರೂ ಒಂದು ಶಾರ್ಟಾಗಿ ಹೇಳ್ತೀನಿ. ಇಲ್ಲಿ ಸಂಜೆ ದೇವಸ್ಥಾನ ತೇರು ರಥೋತ್ಸವ ಆದಮೇಲೆ ಒಬ್ಬರು ಕೂಡ ಇರಬಾರ್ದು, ಅದು ಇಲ್ಲಿಂದ ಪದ್ಧತಿ. ಯಾಕಂದರೆ ಏನೋ ಆ ದೇವ್ರು ಬರ್ ಬಂದು ಅಲ್ಲಿ ಕಾಣಿಸ್ತಾರೆ, ದೇವಸ್ಥಾನದ ಹತ್ರ ಓಡಾಡ್ತಾರೆ ಅಂತ ಹೇಳ್ತಾರೆ. ಅದು ಯಾರು ಕೂಡ ನೋಡಿಲ್ಲ, ಬಟ್ ಹಿಂದಿನ ಕಾಲದಲ್ಲಿ ಆ ಥರ ಘಟನೆ ನಡೆದಿತ್ತು ಅನ್ನೋದಕ್ಕೋಸ್ಕರ ಇವಾಗ ಅಲ್ಲಿ ಜಾತ್ರೆ ಮುಗಿದ ತಕ್ಷಣ ಯಾರು ಕೂಡ ಇರಲ್ಲ. ಹತ್ತು ಗಂಟೆ ಮೇಲೆ ದೇವಸ್ಥಾನದ ಹತ್ರ ಯಾರು ಕೂಡ ಹೋಗಲ್ಲ. ಅದೊಂದು ಮಾತ್ರ ನಾನು ನಿಮಗೆ ಹೇಳ್ತೀನಿ. ಒಂಬತ್ತುವರೆ ಹತ್ತು ಗಂಟೆ ಆದಮೇಲೆ ಯಾರು ಕೂಡ ಈ ಕಡೆ ಬರೋದೇ ಇಲ್ಲ. ಜಾತ್ರೆ ಅಂಗಡಿಗಳಾಗಿರ್ಬೋದು, ಯಾವುದೇ ಆದರೂ ಯಾವುದೇ ಅಂಗಡಿ ಕೂಡ ಒಂಬತ್ತುವರೆ ಹತ್ತು ಗಂಟೆ ಅಷ್ಟರಲ್ಲಿ ಎಲ್ಲ ಕೂಡ ಮುಗಿಸಿ ಹೋಗಿಬಿಡ್ತಾರೆ. ಮತ್ತು ಆ ಕಡೆ ಯಾರು ಕೂಡ ಹೋಗೋದೇ ಇಲ್ಲ. ನೀವೇ ನೋಡ್ತಾ ಇರ್ಬೋದು ತೇರಲ್ಲಿ. ಇವಾಗ ನಾನು ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ದೇವ್ರು ಕಾಣಿಸ್ತಾ ಇದೆ, ಅದಕ್ಕೆ ಮೊಗ್ಗಿನ ಜಡೆ ಕೂಡ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿತ್ತು ಅಂದರೆ ದೇವಿ ನೋಡೋಕ್ಕೆ ಒಂದು ಖುಷಿ ಆಗ್ತಾಯಿತ್ತು. ತಾಯಿ ಹುಣ್ಸಮ್ಮ ಒಳ್ಳೇದು ಮಾಡಲಿ ಎಲ್ರಿಗೂ ಅಂತ ನಾನು ಕೇಳ್ಕೊಳ್ತೀನಿ. ನಿಮಗೂ ಕೂಡ ಯಾರು ನೋ ವೀಡಿಯೋಸ್ ನೋಡ್ತಾ ಇರೋರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೊಳ್ತೀನಿ. ನೀವೇ ನೋಡ್ತಾ ಇರ್ಬೋದು. ಇದಾದಮೇಲೆ ಅಲ್ಲಿ ಡ್ಯಾನ್ಸ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆ ಸೌಂಡಿಗೆ, ಆ ಇದಕ್ಕೆ, ಆ ಡೋಲ್ ಸೌಂಡಿಗೆ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿರ್ತಾರೆ ಹುಡುಗರುಗಳು. ನಾನು ತೋರಿಸ್ತೀನಿ, ನೋಡ್ತಾಯಿರಿ.
ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಜಾತ್ರೆ ಹೇಗಿತ್ತು ಅಂತ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಅದಕ್ಕೋಸ್ಕರ ಈ ವಿಡಿಯೋಸ್ನ ಫುಲ್ಲಾಗಿ ನೋಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ. ಇದು ಹೆಚ್ಚೆಚ್ಚಾಗಿ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಗೊತ್ತಾಗಲಿ ಈ ಥರ ಮಿರ್ಲೆಯಲ್ಲಿ ಜಾತ್ರೆ ಇರುತ್ತೆ, ಹೀಗಿರುತ್ತೆ ಅಂಥೇಳಿ. ಈ ವಿಡಿಯೋಸ್ನ ನಾನು ನೀಟಾಗಿ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂದರೆ ಸೂರ್ಯನ ಬೆಳಕು ಅಷ್ಟು ಬೀಳ್ತಾ ಇತ್ತು. ಸೊ ಅದಕ್ಕೋಸ್ಕರ ಆ ಕಡೆಗೆ ಹೋಗಿ ನಿಂತ್ಕೋಬೇಕಿತ್ತು, ಬಟ್ ಆ ಕಡೆ ನಿಂತ್ಕೊಳ್ಳೋಕ್ಕೆ ನಮಗೆ ಅಲ್ಲಿ ಹೋಗೋಕ್ಕೆ ಜಾಗನೇ ಇರಲಿಲ್ಲ, ಅಷ್ಟು ರಶ್ ಇತ್ತು. ಸೊ ಅದಕ್ಕೆ ಈ ಸಲ ಈ ಕಡೆ ಮಾಡಿ ತೋರಿಸಿದ್ದೀನಿ. ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಆ ಕಡೆ ಮಾಡಿಬಿಟ್ಟು ನಾನು ನಿಮಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಖಂಡಿತವಾಗ್ಲೂ ಮುಂದಿನ ವರ್ಷದಲ್ಲಿ ಖಂಡಿತವಾಗ್ಲೂ ಮಾಡ್ತೀನಿ ಅಂತ ಹೇಳ್ತೀನಿ. ನೋಡಿ, ನೋಡ್ತಾ ಇರ್ಬೋದು ನೀವು ಜಾತ್ರೆ ಹೇಗಿತ್ತು, ನಮ್ಮೂರ ಜಾತ್ರೆ ಹೇಗಿತ್ತು ಅಂತ ಎಲ್ಲರೂ ಒಂದು ಕಮೆಂಟ್ ಬರೆದು ಹಾಕಿ. ನಮಗೂ ವಿಡಿಯೋ ಮಾಡೋಕ್ಕೆ ಒಂಥರ ಖುಷಿಯಾಗುತ್ತೆ, ಹೆಚ್ಚೆಚ್ಚು ವೀಡಿಯೋಸ್ ಮಾಡ್ಬೋದು. ಇದ್ರ ಕತೆ ಕೇಳೋಕ್ಕೆ ಇಂಟ್ರೆಸ್ಟ್ ಇದ್ದವರು ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಹಾಕ್ತೀನಿ. ಆ ಕತೆ ಇಂಟ್ರೆಸ್ಟ್ ಇದ್ದವರು ಹೋಗಿ ಸರ್ಚ್ ಮಾಡಿ ನೋಡ್ಬೋದು. ಅದು ನನ್ನ ಅಣ್ಣನೇ ವೀಡಿಯೋಸ್ ಮಾಡಿ ಹಾಕಿದ್ದಾರೆ, ಒಂದು ಪುಟ್ಟ ಸಿನಿಮಾ ಥರ ಮಾಡಿ ಹಾಕಿದ್ದಾರೆ, ಈ ತಾಯಿ ಪವಾಡ ಏನು, ಮಹಿಮೆ ಏನು ಅಂತ ಹೇಳಿ. ಸೊ ನೀವು ಅದನ್ನು ನೋಡ್ಬೋದು. ನೋಡಿ, ದೇವರನ್ನ ತಗೊಂಡು ಹೋಗ್ತಾ ಇದ್ದಾರೆ, ರಥೋತ್ಸವ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ರಥೋತ್ಸವ ನಡೀತಾ ಇತ್ತು. ನಾವು ಕೂಡ ನೋಡಿ ತುಂಬ ಖುಷಿ ಆಯಿತು ನನಗಂತೂ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂಥೇಳಿ. ಅಂಗಡಿಗಳಾಗಿರ್ಬೋದು, ಜನ ಆಗಿರ್ಬೋದು, ದೇವಸ್ಥಾನ ರೌಂಡು ಪೂರ್ತಿ ಸುತ್ತ ಒಂದು ಒಂಬತ್ತು ಲಕ್ಷದಷ್ಟು ಜನ ಸೇರಿರ್ತಾರೆ ಈ ಜಾತ್ರೆಯಲ್ಲಿ. ಅಷ್ಟು ಜನ, ಜನಸಾಗರ. ನನ್ನ ತಂಗಿ ವಿಡಿಯೋಸ್ ಮಾಡ್ತಾಯಿದ್ಲು, ಪಾಪ ಅವಳಿಗೆ ಕೈ ನೋವಾಗಿ ತುಂಬ ಹಿಂಸೆ ಪಡ್ತಾಯಿದ್ಲು. ಆದರೂ ಕೂಡ ನನಗೆ ವಿಡಿಯೋಸ್ನ ಮಾಡಿಕೊಟ್ಟಿದ್ದವಳೆ, thank you. ಆ ಟಮಟೆ ಸೌಂಡ್ ಹೇಗಿತ್ತು ಅಂತ ಕೇಳೋಣ ಬನ್ನಿ.
ಬ್ರೈಟ್ನೆಸ್ ಕೊಡೋದೆ ತಾನೆ. ಬ್ರೈಟ್ನೆಸ್ ಹ್ಮ್ ಬರತ್ ಬಾರೆ. ಯಾವ್ದು? ಎಲ್ಲ ಕಣಮ್ಮ, ಹೋಗಮ್ಮ ನೀನು. ಬೇಡ, ಅದಕ್ಕೆ ಸೇಫ್ ಆಗಿ ಸೈಡಲ್ಲಿ ನಿಂತ ನೋಡು. ಬುಧವಂತ ಎರಡು.
ರಕ್ಷಿ ಬಾ ಅಂದೆ, ಅವಳು ಎಲ್ಲಿಗೂ ಬರಲ್ಲ. ಅವ್ರಿಗೆ ಬೇಕಾಗಿರೋ ಮಾತ್ರ. ನಾನು ಕರ್ದೆ, ಬಾ ರಕ್ಷಿ ಹೋದ. ಡ್ಯಾನ್ಸ್. ನಮ್ಮೂರ್ದೆಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಹೇಗೆಲ್ಲ ಇತ್ತು ದೇವಿನ ಹೇಗೆಲ್ಲ ಮೆರವಣಿಗೆ ಮಾಡಿ ರಥೋತ್ಸವ ಹೇಗೆಲ್ಲ ಮಾಡ್ತಾರೆ ಅಂತ ಹೇಳಿ. ದೇವರ ಆಶೀರ್ವಾದ ನಿಮ್ಮ ಎಲ್ಲರ ಮೇಲೂ ಕೂಡ ಇರಲಿ, ತಾಯಿ ಹುಣಸಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಈ
ಹಾಗೆ ಜಾತ್ರೆ ಮುಗಿದು ಪರ್ಚೇಸ್ ಎಲ್ಲ ಮುಗಿದು ಹೊರಗಡೆ ಬರೋ ಅಷ್ಟರಲ್ಲಿ ಏಯ್ಟ್ ಓ ಕ್ಲಾಕ್ ಆಗಿ ಹೋಗ್ಬಿಟ್ಟಿತ್ತು. ನಾವು ಬಂದ್ವಿ. ಇಲ್ಲಿ ಕೂಡ ತುಂಬಾ ಚೆನ್ನಾಗಿ ಲೈಟನ್ನು ಅರೇಂಜ್ ಮಾಡಿ ಡೆಕೋರೇಟ್ ಆಗಿ ತುಂಬಾ ಚೆನ್ನಾಗಿ ಮಾಡಿದರು. ನೀವು ನೋಡ್ತಿರ್ಬೋದು ಲೈಟಿಂಗ್ಸ್ ಎಷ್ಟೊಂದು ಚೆನ್ನಾಗಿ ಹಾಕಿದ್ದಾರೆ ಅಂಥೇಳಿ. ನಾನು ನಿಮಗೆ ಇಲ್ಲೊಂದು ಗಣೇಶಂದೊಂದು ಲೈಟಿಂಗ್ಸ್ ಮಾಡಿದ್ದಾರೆ, ತೋರಿಸ್ತೇನೆ. ಹಾಂ, ನೋಡ್ತಾ ಇರಿ. ಹಾಗೆಯೇ ನೀವು ನೋಡ್ ನೋಡ್ಬೋದು, ಇದು ಪೆಟ್ರೋಲ್ ಬಂಕು. ಆದರೆ ಪೆಟ್ರೋಲ್ ಬಂಕ್ ಥರ ಇರಲಿಲ್ಲ, ಅಷ್ಟೊಂದು ಲೈಟಿಂಗ್ಸ್ನ ಅರೇಂಜ್ ಮಾಡಿದರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೀವು ನೋಡ್ಬೋದು. ಇವಾಗ ಬನ್ನಿ ತೋರಿಸ್ತೀನಿ ಗಣೇಶನಿಗೆ ಹೇಗೆಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ ಅಂತ ಹೇಳಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಹಾಕಿದ್ದಾರೆ ಅಂತ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching.